kannada ದಲ್ಲಿ ಚಿತ್ರ ವಿಚಿತ್ರ ಟೈಟಲ್ಗಳ ಭರಾಟೆ ಜೋರಾಗೇ ಇರುತ್ತೆ. ಇದಕ್ಕೀಗ ರವಿಕೆ ಪ್ರಸಂಗ ಸಿನಿಮಾ ಸುಲಭವಾಗಿ ಜಾಯಿನ್ ಆಗ್ತಾ ಇದೆ.
ಮನವ ಸೆಳೆವ ರಾಜಕುಮಾರ, ಕಡಲ ದಾಟಿ ಕನಸೇರಿ ವಾರ, ರಮಿಸಲು ಸನಿಹನೇ ನಿರೆಯಾವರಿಸಲು ಚೆಲುವೆ ಕೋಮಲಿಯ.
ರವಿಕೆ ಪ್ರಸಂಗ ಒಂದು ಯೂನಿಕ್ ಸ್ಟೋರಿ ಲೈನ್ ಇರೋ ಸಿನಿಮಾ. ಮನಸಲಿ ಜೋರು ಕಲರವ ಸಾಂಗ್ ಮೂಲಕ ತನ್ನ ಪ್ರಮೋಷನ್ ಶುರು ಹಚ್ಚಿಕೊಂಡಿರೋ ರವಿಕೆ ಪ್ರಸಂಗಕ್ಕೆ Santhosh Kodenkeri ಆಕ್ಷನ್ ಕಟ್ ಹೇಳಿದ್ದು, ಕಿರಣ್ ಕಾವೇರಪ್ಪ ಸಾಹಿತ್ಯವಿದೆ. ವಿನಯ್ ಶರ್ಮಾ ಮ್ಯೂಸಿಕ್ ಹಾಗೂ Manasa holla ಮಧುರ ಧ್ವನಿ ಈ ಮೆಲೋಡಿ ಐಟಂಗೆ ಸಿಹಿ ಎನಿಸಿದೆ. ಬ್ರಹ್ಮಗಂಟು ಖ್ಯಾತಿಯ ಗೀತಾ ಭಟ್ಗೂ ಒಂದು ನಯಾ ಟರ್ನ್ ಕೊಡೋ ಉತ್ಸಾಹದಲ್ಲಿರೋ ರವಿಕೆ ಪ್ರಸಂಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲೇ ಆಡಿಯನ್ಸ್ ಮುಂದೆ ಹಾಜರಾಗುತ್ತೆ.
ಹಾಯ್, ಈಗಷ್ಟೇ ಮನಸಲಿ ಜೋರು ಕಲರವ ಅಂತ ಆ, ರವಿಕೆ ಪ್ರಸಂಗ ಚಿತ್ರದ ಹಾಡನ್ನು ರಿಲೀಸ್ ಮಾಡಿದೆ. I think very different song and basically ಆ ಕಥೆನೇ the pattern ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ಯಾವುದು it's a very new thought.
ಕಲರವ ನಡೆನುಡಿ ತೀರ ಸರಳವ.
ಇದು ಜೇಂಕರ್ ಮ್ಯೂಸಿಕಲ್ ರಿಲೀಸ್ ಆಗಿದೆ. Just please watch and enjoy.